ಕರ್ತನು ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಪೂರ್ವಕವಾದ ವಂದನೆಗಳು. ಪ್ರೀತಿಯ ದೇವರ ಮಕ್ಕಳೇ, ವಿಶ್ವಾಸಿಗಳೇ, ನೀವು ಪ್ರತಿಯೊಬ್ಬೊಬ್ಬರು ಕರ್ತನಲ್ಲಿ ನಿರೀಕ್ಷೆ ಇಟ್ಟವರಾಗಿ, ಕರ್ತನಲ್ಲಿ ಭರವಸೆಗೊಂಡವರಾಗಿ, ಕರ್ತನಲ್ಲಿ ಯಾವಾಗಲೂ ಆತನನ್ನ ನೀವು ಯಾವಾಗಲೂ ಆತುಕೊಂಡವರಾಗಿ ಇರುವುದ ನಿಮಿತ್ತವಾಗಿ ಯಾವುದನ್ನ ಕುರಿತು ನೀವೇನ್ ಮಾಡಬೇಡಿ, ಚಿಂತೆ ಪಡಬೇಡಿ, ಕಳವಳ ಪಡಬೇಡಿ. ಯಾವ ಮನುಷ್ಯರ ಮೇಲೂ ನಿರೀಕ್ಷೆ ಇಟ್ಟು ಸೋತು ಹೋಗುವಂತ ಪರಿಸ್ಥಿತಿಗಳು ಅನೇಕ ನಿಮಗೆ ಎದುರಾದರೂ ನಿಶ್ಚಯವಾಗಲು ಪ್ರಿಯರಾದವರೇ, ನೀವು ಯಾವುದನ್ನ ಕುರಿತು ನೀವು ನಿರೀಕ್ಷೆ ಉಳ್ಳವರಾಗಿದ್ದೀರಾ, ಯಾವುದನ್ನ ಕುರಿತು ನೀವು ಭರವಸೆ ಉಳ್ಳವರಾಗಿದ್ದೀರಾ, ಇಲ್ಲ ಯಾವ ಮನುಷ್ಯರು ನಿಮಗೆ ನಿರಾಶೆ ಮಾಡಿದ್ದಾರೆ. ಆದರೆ ಕರ್ತನಾದ ದೇವರೇ, ಈ ಕರ್ತನಾದ ದೇವರ ಮಕ್ಕಳೇ, ಕರ್ತನಾದ ದೇವರು ತಾನೇ ನಿಮಗೆ ಒಂದು ಶುಭ ವರ್ತಮಾನ, ನಿಮ್ಮ ಜೀವಿತದಲ್ಲಿ ಆತನು ಮಾಡುವಂತಹ ಮಹಿಮೆಯಾದ ಕಾರ್ಯಗಳನ್ನ ಈ ರೀತಿಯಾಗಿ ನಿಮಗೆ ವಾಕ್ಯದಲ್ಲಿ ಹೇಳ್ತಾರೆ. ನೋಡಿ, ಯೆರೆಮೀಯನ ಬರೆದ ಪ್ರವಾದನ ಗ್ರಂಥ 29ನೇ ಅಧ್ಯಾಯ 11ನೇ ವಾಕ್ಯ ಹೇಳ್ತದೆ, ನಿರೀಕ್ಷೆ ಇರಲಿ ಎಂದು ನಾನು ನಿನ್ನ ವಿಷಯದಲ್ಲಿ ಮಾಡಿಕೊಳ್ಳುತ್ತಿರುವ ಆಲೋಚನೆಯು ನಾನೇ ಬಲ್ಲೆನು, ಅವು ಅಹಿತವಾದ ಆಲೋಚನೆಯಲ್ಲ, ಹಿತವಾದ ಆಲೋಚನೆಗಳೇ. ನೋಡಿ, ನಿರೀಕ್ಷೆ ಇರಲಿ, ನಾನು ನಿನ್ನನ್ನು ಕುರಿತು ಮಾಡಿಕೊಂಡಿರುವ ಆಲೋಚನೆಗಳೆಲ್ಲವೂ ಹಿತವಾದ ಆಲೋಚನೆ ಎಂಬುದಾಗಿ ದೇವರು ಹೇಳ್ತಾರೆ. ನಿನ್ನನ್ನ ಕುರಿತು ದೇವರಿಗೆ ಆಲೋಚನೆ ಇದೆ. ನಿನ್ನನ್ನು ಕುರಿತು ದೇವರು ನಿನ್ನ ಉನ್ನತ ಸ್ಥಿತಿಗೆ ತೆಗೆದುಕೊಂಡು ಬರಬೇಕೆಂಬುದಾಗಿ ಆತನು ಎಲ್ಲ ವಿಧವಾದ ವಾಗ್ದಾನಗಳನ್ನು ನಿನಗಾಗಿ ಮಾಡಿ ಮುಗಿಸಲು ಶಕ್ತನಾಗಿದ್ದಾನೆ. ಆದುದರಿಂದ ಪ್ರೀತಿಯ ದೇವರ ಮಕ್ಕಳೇ, ನಿರಾಶೆಗೊಳ್ಳಬೇಡಿ. ನಿನ್ನ ನಿರೀಕ್ಷೆ ಕರ್ತನ ಮೇಲೆ ಇರಲಿ. ವಾಕ್ಯ ಹೇಳಿದ ಪ್ರಕಾರವಾಗಿ ನಾನು ನಿನ್ನನ್ನು ಕುರಿತು ಮಾಡಿರುವಂತ ಆಲೋಚನೆಯು ಹಿತವಾದ ಆಲೋಚನೆ. ಆಲೋಚನಾ ಕರ್ತನಾದ ದೇವರು ನಿನ್ನನ್ನು ಕುರಿತು ಮಾಡುವಂತ ಎಲ್ಲ ರೀತಿಯಾದ ಆಲೋಚನೆಗಳು ಹಿತವಾಗಿದೆ. ಅದು ಎಂದಿಗೂ ಯಾವುದಕ್ಕೂ ಕಳವಳಗೊಳ್ಳದಂತೆ ಆಲೋಚನೆ ಆಗಿರ್ತದೆ. ಅದಕ್ಕೆ ಯೆಶಾಯ 41ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ ಹೇಳ್ತದೆ, ಭಯಪಡಬೇಡ, ನಾನು ನಿನಗೆ ಸಹಾಯ ಮಾಡುತ್ತೀನಿ ಎಂದು ಹೇಳುವ ನಿನ್ನ ದೇವರಾದ ಯೆಹೋವನು ತಾನೇ ನಿನ್ನ ಕೈಯನ್ನು ಹಿಡಿಯುತ್ತೇನಲ್ಲವೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಭಯಪಡಬೇಡ, ದೇವರು ನಿನಗೆ ಸಹಾಯ ಮಾಡೋದಕ್ಕೆ ಆತನೊಬ್ಬನು ಇದ್ದಾನೆ, ಆತನೇ ನಿನ್ನ ಕೈ ಹಿಡಿದಿದ್ದಾನೆ, ಎಂದಿಗೂ ನೀನು ಕಳವಳ ಪಡಬೇಡ. ಅದಕ್ಕಾಗಿಯೇ ದೇವರು ಹೇಳ್ತಾರೆ, ಕೀರ್ತನೆ 23ನೇ ಕೀರ್ತನೆ ಅದರಲ್ಲಿ 6ನೇ ವಾಕ್ಯ ಹೇಳ್ತದೆ, ನಿಶ್ಚಯವಾಗಲೂ ನನ್ನ ಜೀವಮಾನವಲ್ಲ ಶುಭವೂ ಕೃಪೆಯು ನನ್ನನ್ನು ಹಿಂಬಾಲಿಸುವುದು ಎಂಬುದಾಗಿ ದೈವ ಭಕ್ತನು ಹೇಳ್ತಾನೆ. ನಿಶ್ಚಯವಾಗಲೂ ದೇವರನ್ನ ನಂಬಿದಂತ ಪ್ರತಿ ಒಂದು ಆತನ ಮಕ್ಕಳಿಗೆ ಶುಭವೂ ಕೃಪೆಯು ಎಂದಿಗೂ ಹಿಂಬಾಲಿಸುವುದು, ನಿಮ್ಮನ್ನು ಹಿಮ್ಮಟ್ಟಿಕೊಂಡು ಬರುವುದು ಯಾವುದಂದ್ರೆ ಕರ್ತನ ಆಶೀರ್ವಾದಗಳು. ಯಾವಾಗ ದೇವರ ಮೇಲೆ ನಿರೀಕ್ಷೆ ಇಟ್ಟು ದೇವರನ್ನು ಆತುಕೊಂಡು ನಿಮ್ಮ ಎಲ್ಲ ಕಾರ್ಯದಲ್ಲಿ ದೇವರಿಗೆ ಹೆಚ್ಚಾದ ಪ್ರಾಮುಖ್ಯತೆಯನ್ನು ಕೊಟ್ಟಾಗ ದೇವರು ನಿಮ್ಮ ನಿರೀಕ್ಷೆಗೆ ಮಿಗಿಲಾದ ಕಾರ್ಯಗಳನ್ನ ಮಾಡ್ತಾರೆ. ಅದಕ್ಕಾಗಿ ದೇವರು ವಾಗ್ದಾನ ಮಾಡಿದ್ರು. ಯೆರೆಮೀಯನ ಪ್ರವಾದನ ಗ್ರಂಥ 29ನೇ ಅಧ್ಯಾಯ 11ನೇ ವಾಕ್ಯದಲ್ಲಿ, ನಾನು ನಿನ್ನನ್ನು ಕುರಿತು ಮಾಡುವಂತ ಆಲೋಚನೆಗಳೆಲ್ಲವೂ ಅಹಿತವಾದ ಆಲೋಚನೆ ಅಲ್ಲ, ಎಲ್ಲವೂ ಹಿತವಾದ ಆಲೋಚನೆ. ನಿನ್ನನ್ನು ಕುರಿತು ದೇವರು ಹಿತವಾದ ಕಾರ್ಯಗಳನ್ನ ಮಾಡಲಿದ್ದಾರೆ ಪ್ರೀತಿಯ ದೇವರ ಮಕ್ಕಳೇ. ಅದಕ್ಕಾಗಿ ದೇವರಿಗೆ ಸ್ತೋತ್ರವನ್ನ ಮಾಡಿ ಈ ವಾಕ್ಯವನ್ನು ಇಟ್ಟು ನೀವು ಎಲ್ಲರೂ ಒಂದಾಗಿ ಕೂಡಿ ನಾವು ಪ್ರಾರ್ಥಿಸುವಾಗ ನಿಶ್ಚಯವಾಗಲು ದೇವರು ನಿಮ್ಮ ಜೀವಿತದಲ್ಲಿ ಹಿತವಾದ ಕಾರ್ಯಗಳು, ನೀನು ಬಯಸದ ನಿರೀಕ್ಷೆಯಿತವಾದ ಕಾರ್ಯಗಳನ್ನ ದೇವರು ನಿನ್ನ ಜೀವಿತದಲ್ಲಿ ಮಾಡ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಎಲ್ಲರ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆ, ನಿಮ್ಮನ್ನು ಸ್ತುತಿಸ್ತಾ ಇದೀವಿ, ಕೊಂಡಾಡ್ತಾ ಇದೀವಿ ದೇವರೇ. ಈ ಮಕ್ಕಳೆಲ್ಲರಿಗೂ ದೇವರೇ ನೀವು ಹಿತವಾದ ಆಲೋಚನೆ, ಹಿತವಾದ ಕಾರ್ಯಗಳನ್ನ ಇಟ್ಟುವುದರಿಂದ ನಾವು ಸ್ತೋತ್ರವನ್ನ ಮಾಡ್ತಾ ಇದೀವಿ. ಮಕ್ಕಳನ್ನ ಆಶೀರ್ವಾದ ಮಾಡು ದೇವರೇ ಕರ್ತನೆ. ಈ ಮಕ್ಕಳ ಜೀವಿತದಲ್ಲಿ ನಿನ್ನ ಹಿತವಾದ ಕಾರ್ಯಗಳು ಏನಿದೆಯೋ ಯೇಸುವಿನ ನಾಮದಲ್ಲಿ ನೆರವೇರಲಿ ಅಂತ ನಾವು ಪ್ರಾರ್ಥಿಸ್ತಾ ಇದ್ದೀವಿ. ಎಲ್ಲ ಮಕ್ಕಳನ್ನು ಆಶೀರ್ವದಿಸು, ಅವರ ಕಾರ್ಯಗಳನ್ನು ಉದ್ಧರಿಸು, ಶುಭವು ಕೃಪೆಯು ಮಕ್ಕಳನ್ನು ಹಿಂಬಾಲಿಸಿ ಕರ್ತನೇ ನೀನು ಕಾರ್ಯಗಳನ್ನು ನಡೆಸುವುದಕ್ಕಾಗಿ ಕೋಟಿ ಸ್ತೋತ್ರ ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. Praise the Lord. ದೇವರು ನಿಮ್ಮನ್ನು ಕುರಿತು ಮಾಡಿರುವ ಆಲೋಚನೆ ನಿಶ್ಚಯವಾಗಲೂ ನಿಮ್ಮ ಜೀವಿತದಲ್ಲಿ ನೆರವೇರ್ತದೆ. ದೇವರಿಗೆ ಸ್ತೋತ್ರವನ್ನ ಮಾಡಿ. ಆಮೇನ್.